ನಿಮ್ಮ ಒಂದು ಫೇಸ್ಬುಕ್ಕು ಸೇಫ್ ಆಗಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ತುಂಬ ಜನ ಒಂದು ಆಪ್ಷನ್ ಇದೆ ಫೇಸ್ಬುಕ್ಕಲ್ಲಿ, ಆ ಒಂದು ಆಪ್ಷನ್ನ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಫೇಸ್ಬುಕ್ಕಲ್ಲಿ ನೀವು ಏನೇನು ಮಾಡ್ತಾಯಿದ್ದೀರಾ, ನೀವು ಯಾರನ್ನ ಬ್ಲಾಕ್ ಮಾಡ್ತಾಯಿದ್ದೀರಾ, ನೀವು ಯಾರ ಜೊತೆ ಜಾಸ್ತಿ ಚಾಟ್ ಮಾಡ್ತಾಯಿದ್ದೀರಾ, ಫೇಸ್ಬುಕ್ಕಲ್ಲಿ ಎಷ್ಟೊತ್ತು ನೀವು ಫೇಸ್ಬುಕ್ಕಲ್ಲಿ ಟೈಮನ್ನ ಸ್ಪೆಂಡ್ ಮಾಡ್ತಾಯಿದ್ದೀರಾ, ಇವೆಲ್ಲವನ್ನೂ ಕೂಡ ನೋಡ್ತಾ ಇದ್ದಾರೆ, ಆಯಿತಾ? ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಆ ಒಂದು ಆಪ್ಷನ್ನ. ಇದು ಎಜುಕೇಷನಲ್ ಪರ್ಪಸ್ಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ನೀವು ಒಂದಷ್ಟು ಸ್ವಲ್ಪ ಜನ ಇದನ್ನು ವಿಡಿಯೋ ನೋಡ್ತು ಅಂತಂದರೆ ಅವರು ನಿಮ್ಮ ಒಂದು ಫೋನಲ್ಲಿ ಫೇಸ್ಬುಕ್ನ ಹ್ಯಾಕ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ಕೋಬೋದು. ಈ ಒಂದು ವಿಷಯ ಎಲ್ರಿಗೂ ಕೂಡ ಗೊತ್ತಾದರೆ ಎಲ್ಲರೂ ಕೂಡ ಸೇಫ್ ಆಗಿರ್ತಾರೆ, ಆಯಿತಾ? ಎಲ್ರಿಗೂ ಗೊತ್ತಿರುತ್ತೆ ಆ ಒಂದು ಆಪ್ಷನ್ ಬಗ್ಗೆ. ಆವಾಗ ಯಾರು ಕೂಡ ಹ್ಯಾಕ್ ಮಾಡಿದ್ರೂ ಕೂಡ ಅವ್ರೋಗಿ ಚೆಕ್ ಮಾಡ್ತಾರೆ, ಯಾರೋಗಿ ಹ್ಯಾಕ್ ಮಾಡಿದ್ದಾರೆ ಏನು ಕತೆ ಅಂತ. ಸೊ ಹಾಗಾಗಿ ಇವಾಗ ನಾನು ನಿಮಗೆ ತೋರಿಸುವಂಥ ಆಪ್ಷನ್ನ ಇವಾಗ ಹೋಗ್ಬಿಟ್ಟು ಸೊ ದಯವಿಟ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಎಲ್ಲಿ ಆಪ್ಷನ್ ಎಲ್ಲಿ ಚೆಕ್ ಮಾಡೋದೆಲ್ಲವೂ ಕೂಡ ತೋರಿಸ್ತೀನಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೊಬೇಡಿ, ಫಾಲೋ ಮಾಡಿ ಇಟ್ಕೊಂಡಿರಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಇವಾಗ ನಾನು ನಿಮಗೆ ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಸ್ಕ್ರೀನ್ ಮೇಲೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ, ಅದನ್ನು ನೀವು ಮಾಡ್ತಾ ಹೋಗಿ. ಸೊ ಫಸ್ಟು ನಿಮ್ಮ ಒಂದು ಫೇಸ್ಬುಕ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ, ಆಯಿತಾ? ನೀವು ಯೂಸ್ ಮಾಡ್ತಾ ಇರುವಂಥ ಫೇಸ್ಬುಕ್ ಆ್ಯಪ್ ಓಪನ್ ಮಾಡ್ಕೊಳ್ಳಿ. ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಿಮಗೆ ಮೇಲ್ಗಡೆ ಹೋಮು ಮತ್ತು ವೀಡಿಯೋ ಸಿಂಬಲ್ಲು, ಫ್ರೆಂಡ್ಸು ಇಲ್ಲೆಲ್ಲ ಆಪ್ಷನ್ ಇದೆಯಲ್ಲ, ಇಲ್ಲಿ ಒಂದು ತ್ರೀ ಡಾಟೆಡ್ ಲೈನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗಲ್ಲಿ ಮೆನ್ಯೂ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ ಪ್ರೊಫೈಲ್ ಹೆಸರಿರುತ್ತೆ, ನಿಮ್ಮ ಒಂದು ಫೋಟೋ ಇರುತ್ತೆ. ಅದ್ರ ಮೇಲ್ಗಡೆ ಮೇಲ್ಗಡೆ ಒಂದು ಸೆಟ್ಟಿಂಗ್ಸ್ ಸಿಂಬಲ್ ಇದೆ. ಸೊ ಜಸ್ಟ್ ಆ ಒಂದು ಸೆಟ್ಟಿಂಗ್ ಸಿಂಬಲ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಆಯಿತಾ? ಸೊ ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಟೂಲ್ಸ್ ಆ್ಯಂಡ್ ರಿಸೋರ್ಸಸ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಿಮಗೆ ಪ್ರೈವಸಿ ಚೆಕಪ್ಪು ಮತ್ತು ಸೂಪರ್ವಿಷನ್ ಅಂತ ಮೂರು ಎರಡು ಆಪ್ಷನ್ ಇದೆ. ಅದ್ರ ಕೆಳಗಡೆ ಇನ್ನೊಂದು ಡಿಫಾಲ್ಟ್ ಆಡಿಯನ್ಸ್ ಅಂತ ಇದೆ. ಸೊ ನಾವಿಲ್ಲಿ ಸೂಪರ್ವಿಷನ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು, ಆಯಿತಾ? ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ನೀವು ನೋಡ್ಬೋದು ಫ್ಯಾಮಿಲಿ ಸೆಂಟರ್ ಅಂತ ಬಂದಿದೆ, ಆಯಿತಾ? ಇಲ್ಲಿ ಕೆಳ ಕೆಳಗಡೆ ಒಂದಷ್ಟು ನಾಲ್ಕು ಪಾಯಿಂಟ್ಸ್ಗಳಿದ್ದಾವೆ, ಅದನ್ನು ನಾವು ನೋಡೋಣ. ಫಸ್ಟ್ನೇದು ನೀವು ಇಲ್ಲಿ ನೋಡ್ಬೋದು, you will see their Facebook friends, messengers, contacts, also they have chatted with and who they block ಅಂತ ಇದೆ. ಎರಡನೇ option, you will see some of their privacy settings and get notifications about supervision ಅಂತ ಇದೆ. ಮೂರನೇದು, you will see how much they how much time they spend on each app and can set scheduled breaks ಅಂತ ಇದೆ. ಸೊ ಅದಾದಮೇಲೆ ಯು ನಾಲ್ಕನೇದು, you won't see their chats, searches or content not available to you ಅಂತ ಅಂದ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ಕ್ರಿಯೇಟ್ ಇನ್ವೈಟ್ ಅಂತ ಇದೆ, ಆಯಿತಾ? ಸೊ ಈ ಒಂದು ಆಪ್ಷನ್ ಏನಿದು ಅಂತಂದರೆ, ಸೊ ನೋಡಿ, ಇದು ಫ್ಯಾಮಿಲಿ ಸೆಂಟರ್ ಅಂತ ಒಂದು ಆಪ್ಷನ್ನು. ಇದು ಯಾರಿಗೆಲ್ಲ ಇದೆ ಅಂತಂದರೆ ನಿಮ್ಮ ಒಂದು ಫ್ಯಾಮಿಲಿಲಿ ನಿಮ್ಮ ತಂದೆ ತಾಯಿ ಇರ್ತಾರಲ್ಲ, ಅವ್ರುಗಳಿಗೆ ಈ ಒಂದು ಆಪ್ಷನ್ ಇರುವಂಥದ್ದು, ಆಯಿತಾ? ಈಗ ಅವರ ಮಕ್ಕಳುಗಳು ಎಷ್ಟೊತ್ತು ಅವರು ಫೇಸ್ಬುಕ್ನ ಯೂಸ್ ಮಾಡ್ತಾ ಇದ್ದಾರೆ, ಯಾರನ್ನು ಬ್ಲಾಕ್ ಮಾಡಿದ್ದಾರೆ ಆ್ಯಂಡ್ ಈ ಯಾರ ಜೊತೆ ಜಾಸ್ತಿ ಚಾಟ್ ಮಾಡ್ತಾ ಇದ್ದಾರೆ, ಇದೆಲ್ಲ ಡೀಟೇಲ್ಸ್ನ ಅವರು ನೋಡಿ ಅವರು ಅವರ ಮಕ್ಳುಗಳನ್ನ ಸೇಫಾಗಿ ಇಟ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಈ ಒಂದು ಆಪ್ಷನ್ನ ಇಟ್ಟಿರುವಂಥದ್ದು, ಆಯಿತಾ. ಇಲ್ಲಿ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಈ ಒಂದು ಆಪ್ಷನ್ನ ಗರ್ಲ್ ಫ್ರೆಂಡು, ಬಾಯ್ ಫ್ರೆಂಡು ಇಂಥವ್ರು ಯೂಸ್ ಮಾಡ್ಕೊತವ್ರೆ, ಆಯಿತಾ. ಇನ್ನು ಕೆಲವರು ನಿಮಗೆ ಬೇಕಾಗಿರೋರೇ ನಿಮ್ಮ ಒಂದು ಫೋನನ್ನು ಇಸ್ಕೊಂಡು ಫೇಸ್ಬುಕ್ನ ಓಪನ್ ಮಾಡಿ ಅವರು ಇದಕ್ಕೆ ನಿಮ್ಮ ಅವರ ಒಂದು ಫೇಸ್ಬುಕ್ ಲಿಂಕ್ ಮಾಡಿಕೊಂಡು ನೀವು ಏನೇನು ಮಾಡ್ತಾಯಿದ್ದೀರಾ, ಯಾರ ಜೊತೆ ಏನು ಮಾಡ್ತಾಯಿದ್ದೀರಾ, ಆಯಿತಾ, ಯಾರನ್ನು ಬ್ಲಾಕ್ ಮಾಡಿದ್ದೀರಾ, ಏನೇನು ಮಾಡ್ತಾಯಿದ್ದೀರಾ ಫೇಸ್ಬುಕ್ಕಲ್ಲಿ, ಅದನ್ನು ನೋಡೋದಕ್ಕೆ ಕೆಲವರು ಈ ಒಂದು ಕೆಲಸನ ಮಾಡ್ತಾಯಿದ್ದಾರೆ. ಸೊ ನೋಡಿ, ನಿಮ್ಮ ಒಂದು ಫ್ಯಾಮಿಲಿ ಸೆಂಟರ್ನ ನೀವು ಓಪನ್ ಮಾಡಿಕೊಂಡಾಗ, ಇದನ್ನು ಓಪನ್ ಮಾಡಿದಾಗ ಸೊ ನಿಮ್ಗೆ ಇಲ್ಲಿ ಕ್ರಿಯೇಟ್ ಇನ್ವೈಟ್ ಅಂತ ಬರಬೇಕು. ಇಲ್ಲಿ ತೋರಿಸ್ತದೆ ನೋಡಿ, ಇದೇ ಥರ ಈಗ ಸ್ಕ್ರೀನ್ ಮೇಲೆ ಹಂಗಿದೆ ಹಂಗೆ ಬರಬೇಕು. ಈ ಥರ ಬರ್ತಾ ಇಲ್ಲ ಅಂತಂದರೆ ಸೊ ನಿಮ್ಗೆ ಅಲ್ಲಿ ಯಾರ್ದೋ ಪ್ರೊಫೈಲ್ ಆ್ಯಡ್ ಆಗಿರುತ್ತೆ, ಅವರು ನಿಮ್ಮ ಒಂದು ಫೇಸ್ಬುಕ್ನ ಹ್ಯಾಂಡಲ್ ಮಾಡ್ತಾಯಿದ್ದಾರೆ ಅಂತ, ಅಂದರೆ ಅವರು ನೀವೇನು ಮಾಡ್ತಾಯಿದ್ದೀರಾ ಅಂತ ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ದಯವಿಟ್ಟು ಈಗ ಹೋಗ್ಬಿಟ್ಟು ಈ ಒಂದು ಆಪ್ಷನ್ನ ಚೆಕ್ ಮಾಡ್ಕೊಳ್ಳಿ, ಆಯಿತಾ. ಈ ಒಂದು ಆಪ್ಷನ್ನು ಇದೆ ಅಂತನ್ಬಿಟ್ಟು ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಆಯಿತಾ. ಈ ಒಂದು ವಿಡಿಯೋ ಜಾಸ್ತಿ ಜನ ನೋಡಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ, ಸೊ ನಿಮ್ಮ ಒಂದು ಫೇಸ್ಬುಕ್ನ ಹಿಂಗೆ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ, ಆಯಿತಾ. ಸೊ ನೀವು ವಿಡಿಯೋ ನೋಡಿದ್ರು ಓಕೆ, ವಿಡಿಯೋ ನೋಡಿಲ್ಲದವ್ರದ್ದು ಹಿಂಗೆ ಮಾಡಿಬಿಡ್ತಾರೆ ಇವಾಗ ಈ ನನ್ನ ವಿಡಿಯೋ ನೋಡ್ಕೊಂಡು. ಸೊ ಹಂಗಾಗಿ ಎಲ್ರಿಗೂ ಆದಷ್ಟು ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ. ಇದು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಆಯಿತಾ. ಇದು ಪೇರೆಂಟ್ಸ್ಗೆ ಅಂತಿರುವಂಥದ್ದು. ಸೊ ಹಾಗಾಗಿ ಪೇರೆಂಟ್ಸ್ಗಳು ಮಾತ್ರ ಇದನ್ನು ಉಪಯೋಗಿಸ್ಕೋಬೇಕು, ಆಯಿತಾ. ಅವ್ರ ಮಕ್ಳುಗಳು ಏನು ಮಾಡ್ತಾಯಿದ್ದಾರೆ, ಏನು ಕತೆ ಅನ್ನೋದನ್ನ ನೋಡೋದಕ್ಕೆ ಅಂತ ಇದನ್ನು ಬಿಟ್ಟಿರೋದು, ಆಯಿತಾ. ಈಗ ಹೋಗಿ ಇದನ್ನು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಅಕೌಂಟಲ್ಲಿ ಏನಾದರೂ ಇದು ಯಾರಾದರೂ ಇದು ಮಾಡಿದಾರಾ ಅಂತ. ಸೊ ಈ ಥರ ನಿಮ್ಮ ಒಂದು ಫೇಸ್ಬುಕ್ಕು ಸೇಫ್ ಆಗಿದೆಯಾ ಸೇಫ್ ಆಗಿಲ್ವಾ ಅಂತ ನೀವು ನೋಡ್ಬೋದು. ಇದು ಒಂದು ಮೆಥಡು, ಆಯಿತಾ. ಇನ್ನೂ ತುಂಬ ಮೆಥಡ್ಸ್ಗಳಿದೆ, ಇದಲ್ಲದೆ ಇನ್ನೂ ಕೆಲವೊಂದಷ್ಟು ಜನ ನಿಮ್ಮ ಒಂದು ಫೇಸ್ಬುಕ್ನ ಹ್ಯಾಕ್ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಆಯಿತಾ. ಒಂದು ಸಪ್ರೇಟ್ ವೀಡಿಯೋ ಬರುತ್ತೆ, ಇನ್ನು ಬೇರೆ ಥರ ಇರುವಂಥದ್ದು. ಸೊ ಇದು ಎಲ್ಲನೂ ಇದರಲ್ಲಿ ಹೇಳಿದ್ರೆ ವೀಡಿಯೋ ತುಂಬ ದೊಡ್ಡದಾಗುತ್ತೆ, ನೋಡೋಕೆ ನಿಮಗೂ ಬೇಜಾರಾಗುತ್ತೆ. ಸೊ ಹಾಗಾಗಿ ಇದನ್ನು ಫಸ್ಟು ಚೆಕ್ ಮಾಡ್ಕೊಳ್ಳಿ, ಓಕೆ. ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್. Love you all.